ಹಾ ಹಾ ಇವತ್ತು ನನಗ ಬಹಳ ಖುಷಿ ಆಗ್ಯದ. ಇವತ್ತಿನಷ್ಟು ಖುಷಿ ಎಂದೂ ಆಗಿಲ್ಲ ನನಗ. ಯಾಕಂತಂದ್ರ ಈ ಖುಷಿಗೆ ಎಲ್ಲಿ ನನ್ನ ಹಾರ್ಟ್ ಆಗುತ್ತೇನಂತಿನ್ನ ಹಂಗಾಗ್ಯದ್ರಿ. ನನ್ನ ಹೆಂಡತಿಗೆ ಇವತ್ತು ನಾನು ಅವನವನು ಡ್ರೈವರ್ಸ್ ಚೀಟಿ ಕೊಡಾಕತ್ತೀನಿ. ಕಿರಿಕಿರಿ ತಪ್ಪದೆ ಹಂಗಾಗ್ಯದಪ್ಪ. ಇನ್ನು ಆರಾಮ್ ಇರ್ಬಹುದು. ಇವನವನು ಅಕ್ಕಿ ತೆಲಗುಂಬಿದು ಅದಾರ ಎದಕ್ ಬೇಕು?
ಸಾಕಾಗ್ಯದ ಮಾರಾಯ ಹೆಂಡತಿ ಸಂಬಂಧ. ಏನಾರ ಗೋಳಾದ್ರ ಹೋಗಿ ನಮ್ಮ ದೋಸ್ತಗ ಹೇಳ್ಕೊಬೇಕನ, ಅವನ್ ಬಿಟ್ರೆ ನನಗೆ ಯಾರದಾರ. ಏ ಮಿತ್ರ, ಏನಾಗೈತು ನಿನಗೆ?
ಹಾ,
ಮನಿ ಎಲ್ಲ ಹಿಂಗ್ಯಾಕೆ ಹೋಗ್ತಿ ಸಾಮಾನ?
ಸುಖ ಸುಖ ಹೆಚ್ಚಾಗ್ಯದ.
ಏ ಎದ್ರ ಸುಖನು? ಆ ಈ ವೈನಿಯವ್ರೆಲ್ಲ ಕಿವ್ಯಾನು ಕೈಯಾನ ಬಳಿ, ಅವ್ರ ನೀರಿನ ಬಾಟ್ಲಿ ಹಿಂಗ್ಯಾಕೆ ಹೋಗಿದೀವೆಲ್ಲ?
ಹಾ, ಇನ್ ನಾವ್ ಏನು ಹರ್ಕತಿಲ್ಲ, ಗೊತ್ತಿಲ್ಲ ನಿನಗ.
ಎದಕ್ಕ? ಏನ
ನನ್ನ ಹೆಂಡತಿಗೆ ನನಗ ಬಿಡುಗಡೆ,
ಇವತ್ತ
ಬಹಳ ಆನಂದ ಆಗ್ಯದಲೇ ಅಪ್ಪ.
ಯಾರು ಮಾಡ್ಸ್ಯಾರ?
ಆ
ನಿನ್ನ ಕೈ ಮುಗಿದು ಕಾಲು ಬೀಳತ್ತಂದ್ರೆ ಕಾಲು ಬೀಳ್ತೀನಿ. ಮೊದಲ ಆ ಪುಣ್ಯಾತ್ಮನ ಹೆಸರು ಹೇಳ, ನಾನು ಹೋಗಿ ಭೇಟಿ ಹಾಕೀನಿ.
ನಿಂದು ಹಂಗಾಗ್ಯದ ನನ್ನಂಗ?
ಸಾಕಾಗ್ಯದ ಓ ಮಾರಾಯ, ಸಾಕಾಗ್ಯದ.
ಹೌದಾ?
ಮನ್ಯಾಗ ಕೂತ್ರ ಯಾಕ ಕೂತಿ ಅಂತಾಳ, ಹೊರಗೆ ಹೊಂಟ್ನಂದ್ರ ಎದಕ್ ಹೊಂಟಿ ಅಂತ ಕೇಳ್ತಾಳ, ಸ್ವಲ್ಪ ಲೇಟ್ ಆಗಿ ಬಂದ್ರ ಇಟ್ಯಾಕ ಲೇಟ್ ಅಂತ ಕೇಳ್ತಾಳ.
ಹ್ಮ್ ಹ್ಮ್ ಹ್ಮ್
ಏಂತಿ ಬೈತಾಳತ್ತ ಜಲ್ದಿ ಮನಿಗೆ ಬಂದ್ರ ಇಟ್ಯಾಕ ಜಲ್ದಿ ಬಂದಿ, ಏನ್ ಇಟ್ಟಿ ಮನ್ಯಾಗ ಅಂತಾಳ. ಅಕ್ಕಿನ ಸಂಬಂಧ ಹೋಗಿ ಎಲ್ಲರಿ ಉರ್ಲ್ ಹಾಕೊಳ್ಳಿ ನನಗಾಗ್ಯದ. ಮೊದಲು ಕಾಗದ ಮಾಡಿಸ್ತೀನಿ, ಆ ಪುಣ್ಯಾತ್ಮ ಯಾವದನ್ ಹೇಳ ನನಗೆ.
ನಿಂದ ಹಂಗಾಗ್ಯದಿಲ್ಲ, ನಂದು ಏ ಹೊರಗೆ ಯಾಕೆ ಹೋಗ್ತೀವಿ, ಅಲ್ಲಿ ಯಾರನ್ನ ನೋಡಾಕ್ ಹೊಂಟೀವಿ, ಅಲ್ಲಿ ಏನ್ ಇಟ್ಟಿದಿ, ಇಲ್ಲಿ ಮನ್ಯಾಗ ಬೀಳಬಾರ್ದೇನಂತೇಳಿ ನನಗಲೇ ಅಪ್ಪ.
ಹಾ,
ಅದಕ್ಕಂತೇಳಿ ಯಾವಾಗ ಕಿರಿಕಿರಿ ತಪ್ಪಿತಂತ ನಾನು.
ಅಂದ್ರೆ ಇವತ್ತು ಫೈನಲೇ
ಅಯ್ಯೋ ಮತ್ತೇನೈತಿಲೇ ಇಟ್ಟು ನಕ್ಕೊಂತ ಅದೀನಂದ್ರೆ ತಿಳ್ಕೊಬೇಕು.
ನಿನ್ನ ಕಾಲ್ ಬೀಳ್ತೀನಿ ದೋಸ್ತ, ಆ ವಕೀಲ್ ನಂಬರ್ ಇರ್ತಾ ನನಗೆ,
ಅಲ್ಲ ತಗೊಳ್ಳಿ, ಹ್ಞೂ ತಗೋ ತಗೋ.
ವಕೀಲ್ ನಂಬರ್ ತಾ. ಇಲ್ಲ ಒಂದು ಕಾರ್ಡ್ ಇದ್ರೆ ಕೊಡು, ನಮ್ಮ ಮನೆಗೆ ನಾ ಆಕಿನ ಮುಂದೆ ಹಚ್ಚಂಗಿಲ್ಲ.
ಹಾ
ಕಾರ್ಡ್ ಇದ್ರೆ ಕೊಡು, ನಾ ಹೊರಗೆ ಫೋನ್ ಹಚ್ತೀನಿ.
ಆಟ ಮಾಡ್ಲಿ, ಹೋಗಿ ಹೇಳು, ನನ್ನ ಹೆಸರು ಹೇಳು, ಹಿಂಗಿಂಗ ಇಂಥವ್ರು ಕಳಿಸ್ಯಾರ ಅಂತ ಹೇಳು.
ಏನತ್ತ ವಕೀಲ್ಗ ಹೇಳ್ತೀನಿ ಓ ಮಾರಾಯ, ನಿನಗೆ ಪುಣ್ಯ ಹತ್ತದ.
ಹಾ ಹಾ ಕಾರ್ಡ್ ಅಲ್ಲ ಐತ್, ತಡಿ ತಡಿ ತಡಿ.
ಕಾರ್ಡ್ ತಾ ನನಗೆ. ಕಾರ್ಡ್ರೆ ಐತಿಲ್ಲ ಒಂದು
ಇವರು ಆಯ್ತು ಆಯ್ತು ತಗೋ.
ತಾರು ಮಾರಾಯ. ಯಪ್ಪ, ಅಟ್ ಶಾನೆ ಅದ ಈ ವಕೀಲ.
ಅಯ್ಯಯ್ಯೋ
ಅಕಸ್ಮಾತ್ ದೋಸ್ತ ನಿನ್ನ ಪುಣ್ಯದಿಂದ ಏನಾರ ನಂದ ಕಾಗದ ಆಯ್ತಂದ್ರ ಮೊದಲು ದೇವ್ರಿಗೆ ಕಾಯಿ ಹೊಡ್ಯಂಗಿಲ್ಲ, ಒಂದ್ ಹತ್ತು ಕಾಯಿ ಸಿಡಗಾಯಿ ಹೊಡಿತೀನಿ ನಿನ್ನ ಮುಂದೆ ಮೊದಲು.
ಹಾ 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 ಆಟ ಮಾಡ್ಲಿ ಅಪ್ಪ.
ಆಮೇಲೆ ಆ ವಕೀಲ್ ಹೋಗಿ ಹಾರ ಹಾಕ್ತೀನಿ.
ನಂದೀಗ ಆಗ್ಯದ, ನಾ ಏನು ಹೊಡ್ಯಂಗಿಲ್ಲ ಈಗ, ಕುಲ್ಲಂ ಕುಲ್ಲ ಈಗ.
ಹಾ, ಏನ್ ಅವ್ರು ಬಂದಿವೆಲ್ಲ ಬಳ್ಕೊಂಡು ಹೋಗುದು ಹಟ್ಟ ಕೆಲಸ.
ಅದ ಬರ್ತದ, ತಾನ ಬಳ್ಕೊಂಡು ಹೋಗ್ತದ.
ದೋಸ್ತ ಪುಣ್ಯ ಹತ್ತಲಪ್ಪ ನಿನಗ, ನಾ ಬರ್ಲೆ?
ಹಾ ಹಾ ನಡಿ ನಡಿ.
ಮೊದಲು ಹೋಗಿ ಆ ವಕೀಲ್ಗೆ ಫೋನ್ ಹಚ್ತೀನಿ ಮಾರಾಯ. ಪುಣ್ಯ ಹತ್ತಲ್ ನಿನಗ, ಪುಣ್ಯ ಹತ್ತಲ್ ದೋಸ್ತ. ನಾನು ಮೊದಲು ಕಾಗದ ಮಾಡ್ಕೋತೀನಿ, ಕಾಗದ ಮಾಡ್ಕೊಂಡಿಂದ ಬಂದು ನಿನಗೆ ಭೇಟಿ ಹಾಕಿನಿ.
ಯಪ್ಪ, ನಾನು ಆಟಿ ಸಾಮಾನು ಇಲ್ಲಿ ಯಾಕೆ ಹೋಗಿದ್ದೀನಿ? ಹಿಂಗ್ಯಾಕ್ ಹೋಗನು? ನನ್ ಗೊಂಬೆ ಹೋಗದಾನು, ಅವನ್ ಕಿವ್ಯಾನು ಹೋಗದಾನು, ಅವನ್ ಬಳಿ ಹೋಗದಾನು, ಯಪ್ಪ ಅವನ್ ಬಾಟ್ಲಿ ಹೋಗದಾನು, ಅವನ್ ತೆಲ್ಗೊಂಬ ಹೋಗದಾನ. ಎದಕ್ ಹೋಗದಿಯಪ್ಪ ಕುರ್ನ?
ಸುಖ ಹೆಚ್ಚಾಗಿ. ಏ ನಿನ್ನವನು ಎದಕ್ ಒಗದಾನ ಅಂತ ಏನ್ ಕೇಳ್ತಿ? ಇನ್ ಮ್ಯಾಲೆ ನಿಮ್ಮವ್ ನನ್ನ ಪಾಲಿಗೆ ಐ
ಹಂಗಂದ್ರ
ಐ ಗೆಲ ಗೆಲ.
ಹಿಂಗ್ಯಾಕ್ ಮಾಡತ್ತಪ್ಪ? ತೆಲಿಗಿಲಿ ಕೆಟ್ಟತೇನಿದ?
ಈ ದಿನ ಕೆಟ್ಟಿತ್ತು ಮಗನ, ಈಗ ಸುದ್ದಾಗ್ಯದ ನನ್ನ ತಲಿ. ಆ
ಯಪ್ಪ, ನೀ ಏನ್ ಮಾತಾಡಕತ್ತಿ ತಿಳಿಯೋದ್ ನನಗ.
ತಿಳಿತದಲೇ ತಿಳಿತದ, ಎಲ್ಲಾ ನಿಮ್ಮ ಅವ್ವ ಬಂದಿನ್ ತಿಳಿತದ. ಇನ್ ಮ್ಯಾಲೆ ನೀ ನನ್ನ ಹತ್ರ ಇರ್ಬೇಕು, ಇಲ್ಲ ನಿಮ್ಮ ಅವ್ವನ ಹತ್ರ ಇರ್ತೀನಿ ಅಂದ್ರೆ ನಿಮ್ಮ ಅವ್ವನ ಹತ್ರ ಹೋಗ್ಬೇಕು ನೀ.
ಯಾಕಪ್ಪ?
ನಿಮ್ಮವ್ಗ ನನಗ ಕಾಗದಾಗೋದೈತಿಲೆ ಇವತ್ತಿನಿಂದ. ನನಗ ಬಹಳ ಖುಷಿಲಿ. ನಿಮ್ಮ ಅವ್ವನ ಕಿರಿಕಿರಿ ತಪ್ಪಿತಿಲೆ ನನಗ. ಯಾವಾಗ ವಾದಾಳು ಯಾವಾಗ ವಾದಾಳ ಅಂತ ಕಾಯ್ತಿದ್ಯಾ. ಬಾಳಲೇ ನನಗ ಆನಂದ.
ಅವ ಅಪ್ಪ ನಮ್ಮನಿ ಮಾಡ್ಲಕತ್ತಲ್ಲ, ಮತ್ ನೀವ್ ಇಬ್ರು ಕದ್ಗ ಮಾಡ್ಕೊಳತ್ತಿರ್ಲ, ನನಗೇನು ಹೇಳೇ ಇಲ್ಲಲ್ಲ.
ತಡಿ, ನಿನ್ ಜೋಡಿ ಆಮೇಲ್ ಮಾತಾಡ್ತೀನಿ.
ಹ್ಮ್.
ಅಂದ್ರ ಇವ್ ನನ್ನ ಸಾಮಾನ್ ಅಂತ ಹೇಳಿ ಕೆಳಗ್ ಹೋಗ್ದಿಯಾ? ಈಗ ಸಮಾಧಾನ ಆಯ್ತಾನೆ? ಈಗ ಹಾಲ್ ಕುಡ್ದಂಗ ಆಗಿರ್ಬೇಕು, ಹೊಟ್ಟಿ ತಣ್ಣಗ ಆಗಿರ್ಬೇಕು ನಿಂದ.
ಊರ
ಇರ್ಲೆ, ತೆಳಗಿಳಿ,
ಯಾಕ
ಕೆಳಗಿಳಿ, ಕೆಳಗಿಳಿಲೇ.
ಯಾಕ ಏ ಮರ್ಯಾದಿ ಗಂಡ ಗಂಡ ಗಂಡ.
ಹಾ, ಗಂಡ ನಿನ್ನೆ ಇದ್ದಿ, ಇವತ್ತೇನಿಲ್ಲ. ನನ್ಗೂ ನಿನ್ಗೂ ಏನೇ ಸಂಬಂಧ ಇಲ್ಲ. ನೀ ಬ್ಯಾರೆ ನಾ ಬ್ಯಾರೆ, ಎಲ್ಲ ಜಾಲಿ ಜಾಲಿ.
ಎಲ್ಲ ಖಾಲಿ ಖಾಲಿ ಮನಿ ಖಾಲಿ.
ಹಾ ಖಾಲಿ ಖಾಲಿ, ನಿಮ್ಮ ಆಯಿ ಡುಬ್ಬ ಖಾಲಿ. ಸುಮಾರು ನಿಂದಿರ್ಲಿ, ಇದ್ರ ಮೇಲೆ ಕುಂತ್ರ ನಿನಗೇನು ಸಂಬಂಧ?
ಏನ್ ಸಂಬಂಧ? ಇದು ನಮ್ಮ ಅಪ್ಪ ಕೊಟ್ಟಿದ್ ದಿವಾನ ಐತಿ. ಇಳಿ ಕೆಳಗ್ ಮೊದಲ.
ಓಹೋ, ಇದು ನಿಮ್ಮದಲ್ಲ, ನಿಮ್ಮ ತವರು ಮನೆಯಿಂದ ಬಂದದ್ದು. I am sorry sorry, ಆ ಹುಚ್ಚು ನನ್ನ ಮಗ ಕೊಟ್ಟದ್ದು ಅಂತ ನನಗ ತಲೆಯಾಗ ಬಂದಿಲ್ಲ.
ನಮ್ಮ ಅಪ್ಪಗೆ ಏನ್ ಅನ್ಬೇಡ ನೀ.
ಯಾಕ?
ಎದಕ್ಕಂತೀನಿ ನಮ್ಮ ಅಪ್ಪಗೆ?
ಆಗ ಆಗ ಏ ನಿಮ್ಮ ಅಪ್ಪ ಅಲ್ಲ, ನಿಮ್ಮ ಕಾಂದಾನ ಗೊತ್ತೈತಿ ಹಂಗೈತಿ ಅನ್ನೋದು.
ನನ್ನ ಖಾನ್ದಾನ್ ಬಗ್ಗೆ ಮಾತಾಡ್ಬೇಡ ನೀ.
ಯಾಕ?
ಏನ್ ಯಾಕ?
ನೀ
ನಿಮ್ದು ಖಾನ್ದಾನ್ ನೋಡ್ಕೋ, ನಿಮ್ದು ನಾಯಿ ಖಾನ್ದಾನ.
ನಿಮ್ಮದು ಕತ್ತಿ ಕಾಂದಾನ. ನಿಮ್ಮ ಅಪ್ಪ ಹೆಂಗ್ ಬರ್ತಿದ್ದ ಕತ್ತಿ ಕತ್ತಿ?
ಅಂತೇಳಿ ಹೇಳ್ತಾಳ.
ನಿಮ್ದು ನಿಮ್ದು ಎಂತದ? ನಿಮ್ಮ ಅವ್ವ ಬರ್ತಿದ್ಲಲ್ಲ ನಾಯಿ ಹಂಗ ಬಾವು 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 ಅಂತ ಹೋದ್ರಕೋತ.
ಹಾ ಅಂತಾಳ ನಮ್ಮವ್ವ. ಬಿಡಲೇ ಬಿಡು, ನಿಂದೆ ನನಗ ಇಟ್ಟು ಬಂದಾಗ ಅವನಿಗೆ ಏನಾರ ಮಾಡ್ಲಿ ಅನ್ನಂಗ ಆಗುತ್ತ. ನಿನ್ನ ಜೋಡಿ ಏನು ಒಣ ಮಾತು.
ಏ ನಾ ಮೊದ್ಲೇ ಅಂದಿನ ನಾಯಿ ಕಂದನಂತ, ನಾಯಿಗತ್ಲ ಹಂಗ್ಯಾಕ್ ಮಾಡ್ತಿ?
ಆ ಎಷ್ಟ್ ಸರ ಹೇಳಿನಿ ಇಲ್ಲಿ ಚಪ್ಪಲ್ ಬಿಡಬೇಡ ಅಂತ ಹೇಳಿ, ಇವ್ರಿಗೆ ಒಂದ್ ಸರ ಹೇಳಿದ್ರ ತಿಳಿಯಂಗಿಲ್ಲ ಇವ್ರಿಗೆ. ಮಾಡ್ತೀನಿ ಇವ್ರಿಗೆ ಬರಬರಿ. ಏ ಏ ಹೊಟ್ಟಿಗೆ ಅನ್ನ ತಿತ್ತಿ ಏನ್ ತಿತ್ತಿ? ಎಷ್ಟ್ ಸರ ಹೇಳಿನಿ ಅಲ್ಲಿ ಚಪ್ಪಲ್ ಬಿಡಬೇಡ ಅಂತ ಹೇಳಿ ಕಾಲಾಗ.
ಯಾಕವ್ವ ಏನಾಗ್ಯದ?
ಮೊದ್ಲು ಚಪ್ಪಲ್ ತೆಗಿ ನಡಿ. ಅವು
ಏನವ್ವ ಒಡೆಯವ್ರ ಗತೆ ಮೈ ಮೇಲೆ ಬರ್ತೀಯಲ್ಲ, ತೆಗಿ ಅಂದ್ರೆ ತೆಗಿಯಂಗಿಲ್ಲ ತೆಗಿತೀನಿ.
ತೆಗಿತೀನಲ್ಲ, ಈಗ ತೆಗಿಬೇಕಲ್ಲಿ.
ಏನವ್ವ ಹಿಂಗ್ಯಾಕ್ ಬರ್ತೀವಿ ಒಡೆಯವ್ರ ಗತೆ? ಅಯ್ಯಯ್ಯೋ, ಹೋಗ್ ಹೋಗ್ಯವ್ವ, ನಾ ಎಲ್ಲ ತಕೊಂತೀನಿ ಹೇಳು, ಹೋಗು. ಅವ್ವ
ತಕ್ಕೋತೀನಲ್ಲ, ಈ ಸದ ವಾಪಸ್ ಬರುತ್ತಾನ ಅಲ್ಲಿ ಚಪ್ಪಲ್ ಇರಬೇಕಲ್ಲ, ಚಪ್ಪಲ್ ತಗೊಂಡೆ ಹೊಡಿತೀನಿ ಮತ್ತೆ.
ಯವ್ವ ಚಪ್ಪಲೆ ಹೊಡಿತೀನಿ ಅಂದು ಅಲ್ಲಲ್ಲ. ಈಕಿ ನೋಡು, ಈಕಿ ನಾನು ಹೇಳ್ತಿಕ್ಕಿ ಅಲ್ಲ, ಬಾಜು ಮನೆಯಾಕಿ ಬಂದು ಚಪ್ಪಲ್ಲೇ ಹೊಡಿತೀನಿ ಅಂತ ಅಂದ್ರುನು ಹೆಂಗ್ ಶಟ್ ಶಟ್ದ ನಿಂತಾಳ್ ನೋಡ. ಈಕಿಗೇನು ಪರಿಣಾಮನ ಇಲ್ಲ, ಗಂಡ ಅನ್ನೋದು ಖಬರ ಇಲ್ಲ.
ಓ I am so sorry, ನನಗ ಅಕ್ಕಿ ಯಾರಂತ ಗೊತ್ತಿಲ್ಲ, ನನಗ್ ನೀ ಯಾರಂತಾನೆ ಗೊತ್ತಿಲ್ಲ. ನಿಮ್ಮಿಬ್ಬರ ಜಗಳದೊಳಗ ನಾ ಯಾಕ ಬರಬೇಕು?
ಯಾಕ ಬರ್ಬೇಕಾ? ಏ ಈ ಮನ್ಯಾಗ ಇರೋ ತನಕ ನೀ ನಾನು ಹೇಳ್ತೀನ. ಐದು ಗಂಟೆ ಮುಗೀತಂದ್ರ ನೀ ಯಾರು ನಾ ಯಾರು? ಅಲ್ಲ, ಮಗ್ಗಲ ಮನಿ ಹೆಣ್ಮಗಳು ಏ ನಮನಿ ಮಾತಾಡಿದ್ರ ನಿಂದಿರ್ತಿ ಅಂದ್ರ ಏನಲ್ಲೇ ನಿಂದು ಹೇಳಕ್ ಬರಂಗಿಲ್ಲ ಆಕಿ. ಹಿಂಗ ಅನ್ಬೇಡ್ರಿ, ಹಿಂಗೈತಿ ಅಂತೇಳಿ. ಆ
ಏ ಎಷ್ಟ್ ಸರ ಹೇಳ್ಬೇಕು ನೀನು, ತಿಳಂಗಿಲ್ಲ? ಆಗಲೇ ಹೇಳಗಿನಿಲ್ಲ ಏನ ಅಂದ್ರೆ ಅಲ್ಲಿ ಚಪ್ಪಲ್ ಅಲ್ಲೇ ಬಿದ್ದಾವ್.
ಹೆಣ್ಮಗಳಾಗಿ ಗಂಡಸರ ಮೈ ಮೇಲೆ ಏನ್ ಹೇರಿ ಬರ್ತಿದಿ? ಹೋಗು, ನನ್ನ ಹೆಂಡತಿಗೆ ಹೇಳು.
ನೀ ಏನ್ ಬಾರಿ, ನಿನ್ ಹೆಂಡ್ತೇನ್ ಬಾರಿ? ಯಾರೇ ಬಂದ್ ಚಪ್ಪಲ್ ತೆಗಿ. ಏ ಏನ್ ನೋಡ್ಕೊತೈತಿ ಅವ್ ಚಪ್ಪಲ್ ತೆಗಿ ಮೊದ್ಲ.
ನೀ ನನ್ ಸುದ್ದಿಗ್ ಬಂದತ್ತಿ, ಅವೇ ಅಷ್ಟೇ ಚಪ್ಪಲ್ ತಗೊಂಡು ನಿಮ್ಮಿಬ್ಬರನ್ನ ಹೊಡಿಬೇಕಾಗ್ತೈತಿ. ಈ ಮನಿಗೆ ನಾ ಸಂಬಂಧ ಇಲ್ಲ, ಅಲ್ಲಿ ನಿಂತಾನಲ್ಲವ ಅವನಿಗೂ ನಾ ಏನು ಸಂಬಂಧ ಇಲ್ಲ. ಅದೇನೈತ್ಲ ಅವನ್ ಕಡೆಯಿಂದಲೇ ತಗಸ. ಏನ ತಿಳಿತಿಲ್ಲ ನಿನಗ?
ನನ್ಗೇನ್ ಹೇಳ್ಬೇಡ್ರಿ, ಯಾರೇ ಬಂದ್ ಪಟ್ನ ಬಾಗಿಲ್ ಮುಂದೆ ಚಪ್ಪಲ್ ತೆಗಿದ್ ನೋಡ ಅಟ್ ಹೇಳ್ತೀನಿ.
ವಾ, ಇವ ನೋಡಿವ ಹೆಂಗ್ ನಿಂತಾನ. ಬಾಜು ಮನೆಕ್ ಬಂದು ಜಗಳ ಮಾಡಾಕ ಎಲ್ಲಿ ನನ್ ಗಂಡು ಗಂಡನ್ ಜೋಡಿ ಜಗಳ ಮಾಡ್ತಾ ಅಂತೇಳಿ ಬಿಡಿಸ್ ಕಳ್ಸಿದ್ರ ಹ್ಯಾಂಡ್ ಹಿಂಗ್ ಬಿದ್ರುನು ಇವ್ನಿಗೆ ಏನು ಕಿಮ್ಮತ್ತಿಲ್ಲ, ಒಂದ್ ಸ್ವಲ್ಪ ಕಾಳಜಿನೂ ಇಲ್ಲ, ಕೈ ಹಿಡ್ದು ಎಬ್ಸ್ಬೇಕನ್ನೋ ಖಬರು ಇಲ್ಲ. ರೀ ನಾ ಬಿದ್ದಿದ್ ನೋಡಾತಿರಿಲ್ಲ, ಒಂದ್ ಸ್ವಲ್ಪ ಕೈ ಹಿಡ್ದು ಎಬ್ಸ್ಬಾರಿ.
ಓ I am sorry, ನೀ ಯಾರನ್ನೋದೇ ನನಗ್ ಗೊತ್ತಿಲ್ಲ. ನಿನ್ನ ನಾ ಯಾಕೆ ಎಬ್ಬಿಸ್ಬೇಕು? ಆಕೆ ನೀಚದಳಂತ ನಾ ಯಾಕೆ ನೀಚ ಆಗ್ಬೇಕು? ಹ್ಮ್ ಎಬ್ಬಿಸ್ತೀನಿ ಬಾ.
ಯವ್ವಾ, ಆ ಯವ್ವ,
ಆ ಇದು ಬೇಕು. ಇದು ಇರ್ಲಾರ್ದಕ್ಕ, ಈ ಸೌಂಡ್ ಇರ್ಲಾರ್ದಕ್ಕನ ಇಬ್ಬರದು ಕಾಗದ ಆಗಕತ್ತೆ ನೋಡ್ರಿ. ಜೀವನ ಅನ್ನೋದು ಹೆಂಗೈತಿ ಅಲ್ಲ. ನಾವಿಬ್ರು ಗುದ್ದಾಡಿ ಕಾಗದ ಮಾಡಕೊಳಕತ್ತಿದ್ದೀವಿ. ಮಗ್ಳ ಮನಿ ಹೆಣ್ಮಕ್ಳು ಬಂದು ಸಿಕ್ಕಕ್ ಮಾತಾಡಿ ಹೋಗಿದ್ದಕ್ಕ ಆಕೆಗೆ ಸಿಟ್ಟು ಬಂತು, ನನ್ನ ಗಂಡಗೆ ಹೆಂಗ ಮಾತಾಡ್ತಾನಲ್ಲ ಅಂತೇಳಿ. ಕನಿಕರ ಅನ್ನೋದು ಹಿಂಗಿರ್ತದ್ರಿ. ಒಬ್ರಿಗೊಬ್ರು ಹೊಂದಾಣಿಕೆ ಇರ್ಲಾರ್ದಕ್ಕನ ಹಿಂಗ ಆಗಕತ್ತದ್ರಿ. ಇದಕ್ಕಂತಾರ ದಾಂಪತ್ಯ ಜೀವನ, ದಾಂಪತ್ಯ ಸಂಸಾರ.
ನನ್ ಗಂಡಗ ಅಷ್ಟೆಲ್ಲಾ ಪೀಡ್ಸದೆ, ಅಷ್ಟೆಲ್ಲಾ ಬೈದೆ, ನಾಯಿ ಹಂದಿ ಸಿಕ್ ಸಿಕ್ಕಂಗೆ ಮಾತಾಡ್ದೆ. ಆದ್ರೂ ನಾ ಬಿದ್ದ ತಕ್ಷಣ ಅವ್ನ್ ಕರಳ್ ಹೆಂಗ್ ಚುರ್ರ ಅಂತಲ್ಲ. ಕಾಜಿ ಎಲ್ಲ ಅದಾನ, ಆದ್ರೂ ಏನ್ ಮಾಡೋದು.
ಬರ್ರಿ ಬರ್ರಿ.
ಹಾ ನಡಿ ನಡಿ.
ಏ ನಿಮ್ ಬಗ್ಗೆ ಭಾಳ ಹೇಳ್ತಾನ್ರಿ ನಮ್ಮ ದೋಸ್ತ.
ಹಾ ಹೇಳ್ತಾನಲ್ಲ,
ಮತ್ತ ಹ್ಞೂ ಅವ್ರದ್ದೆಲ್ಲ ನೀವೇ ಇದು ಮಾಡ್ರಿ ಅತ್ತ.
ಇಂಥವು ಕೇಸ್ ಭಾಳ ಹ್ಯಾಂಡಲ್ ಮಾಡೀನಿ ನಾ.
ನಿಮ್ ಪುಣ್ಯದಿಂದ ನಮ್ದಿಟ್ಟು ಕಾಗದ ಆದ್ರೆ ಭಾಳ ಚಲೋ ಆಕತ್ ಸಾಹೇಬ್ರ.
ಮಾಡ್ತೀನಿ ಮಾಡ್ತೀನಿ.
ಅಲ್ರಿ ನೀವು ಬರೇ ಯಾವತ್ತೂ ಇಂಥದೇ ಮಾಡ್ತೀರೇನ್ರಿ?
ಭಾಳ ಬಿರುಸಿಗೆ ಬಿತ್ತು ದೊಡ್ಡ ಹೊಡೆದು ಬಿಡ್ತೀನಿ. ಮತ್ತು ಮೆತ್ತಗಾಗಿ ಬಂದರು ಅವರೇ ಕೂಡಿ ಬಂದರು ಅವ್ರಿಗೆ ಕೂಡಿಸಿ ಕಳಿಸ್ತೀನಿ.
ಓಹೋ, ಹಿಂಗೂ ಮಾಡ್ತೀರಿ ಅಂದ್ರೆ ಕೂಡ್ಸೋದು ಮಾಡ್ತೀರಿ, ಹರ್ಸೋದು ಮಾಡ್ತೀರಿ.
ಎರಡು ಎರಡು ಮಾಡ್ತೇನೆ.
ಆ, ಅಂದಂಗ ಸಾಹೇಬ್ರ ನಿಮ್ ಮದುವೆ ಆಗೈತ್ರಿ?
ನನ್ನ ಮದುವೆ ಆಗಿಲ್ಲ,
ನಿಮಗಿನ್ನ ಹೆಣ್ಣೆ ಸಿಕ್ಕಿಲ್ರಿ?
ಸಿಕ್ಕಿಲ್ಲ.
ಹ್ಮ್, ಬರೀ ಇಂಥದ್ದು ಮಾಡ್ಕೋತ ಹೋದ್ರೆ ಹೆಣ್ಣು ಹೆಂಗ್ ಸಿಗ್ತಾವ? ಬರ್ರಿ ಆ, ಬರ್ರಿ ನಮ್ಮ ಗೆಳೆಯನ ಬಲ್ಲಿ ಹೋಗ್ಬಿಡಣ್ರಿ. ಬರ್ರಿ ಸರ್.
ನಡಿ ನಡಿ.
ಸಾಹೇಬ್ರ, ನಂದು ಇದೊಂದು ಕೇಸ್ ಕುಲ್ಲ ಮಾಡಿದ್ರಿ ಅಂದ್ರ ಇನ್ನೊಂದು ಕೇಸ್ ಆದ್ರೆ ಅದು ನಿಮ್ಗೆ ಕೊಟ್ಬಿಡ್ತೀನಿ ರೀ.
ಹಾ ಏನಪ್ಪ? ಹಾ ಹಾ ಇಂಥವು ಸಾವಿರ ಕೇಸ್ ತುಂಬ ಎಲ್ಲ ಬಗೆಹರಿಸ್ತೀನಿ.
ಹ್ಞೂ ಏ ಆಯ್ತು ಆಯ್ತು ಆಯ್ತು, ಬರ್ರಿ ಸರ್, ಬರ್ರಿ ಬರ್ರಿ ಬರ್ರಿ, ಅದಾರ ಬರ್ರಿ ಒಳಗೆ.
ಹಾ ಹಾ ನಡಿ ನಡಿ. ಅದಾರ?
ಹಾಂ ಮಿತ್ರ,
ಹಾ
ಏನು
ವಕೀಲ್ರಿಗೆ ಇಲ್ಲೇ ಕರ್ಕೊಂಡ್ ಬಂದ್ಬಿಟ್ಟೆ. ಆ, ನೀ ಅವ್ರು ಮಾಡಂಗಿಲ್ಲ ತರೋಪ್ಪ, ನೀ ಒಂದ್ ಸ್ವಲ್ಪ ಹೇಳು, ನಮ್ದು ಹೆಂಗ್ರಿ ಮಾಡಿ ಕಾಗದ ಮಾಡಿಸ್ಬಿಡುವಪ್ಪ.
ಯಾಕಾಗದ ವಕೀಲ್ರ ಯಾಕೋ?
ಮತ್ತೆ ಅದೇ ಹೇಳಿದ್ನಲ್ಲೋ ದೋಸ್ತ್ ನಿನಗ, ಮತ್ ನಿಮ್ಮದು ಕಾಗದ ಇವರೇ ಮಾಡ್ಸ್ಯಾರ ಅಂದ್ರೆ ಕಾರ್ಡ್ ಕೊಟ್ಟಿದ್ದೆ, ಅವ್ರಿಗೆ ಫೋನ್ ಹಚ್ಚಿದ್ದೆ.
ಏನ ಹಾ
ಅವರು ನಾ ಬಿಜಿ ಅದೀನಿ, ನಂದು ಈಗ ಆಗೋದಿಲ್ಲ ಅಂತ. ನೀ ಹೇಳಿದ್ರೆ ಮಾಡ್ತಾರ ಅವ್ರು.
ಏನ
ಪ್ಲೀಸ್ ನಿನ್ ಕೈ ಮುಗಿತೇನೋ, ಅದು ನಾನು ಹೆಂಡತಿದ್ದು ನಂದು ಕಾಗದ ಮಾಡಿಸ್ಬಿಡು.
ಇಲ್ಲ, ಯಾವಾಗ ನಿನ್ನ ಹೆಂಡತಿ ಬಂದು ಕಾಲ ಮರ್ಲೆ ಹೊಡಿತೀನಿ ಅಂತ ಅಂದು ಅಂದಲ್ಲ, ಅವಾಗ್ಲಿಂದ ನಾವಿಬ್ರು ಒಂದಾಗಿವಿ ಈಗ.
ಹಾ,
ಗಂಡ ಹೆಂಡತಿ ಚಲೋ ಅದೀವಿ ಈಗ.
ಅಂದ್ರ ನಿಮ್ಮದು ಕಾಗದ ಕ್ಯಾನ್ಸಲ್?
ಕ್ಯಾನ್ಸಲ್ ಮತ್ತೇನೈತಿ? ಆಗದ ಅಲ್ಲೇ ಯಾರ್ದಾರ ಮನಿ ಮುರಿದಿ ಹೋಗೋಗ, ನಿಮ್ ಮನಿಗ್ ಹೋಗು. ನಾವು ಚಂದ ಇದ್ದವ್ರನ್ನ ಹಾಳು ಮಾಡಕ್ ಬಂದನ ಮಗ. ವಕೀಲ್ರ ಏನೋ ಸಿಟ್ನ್ಯಾಗ ಬಂದ್ ಅಂದಿದ್ದೆ ನಾವ್ ಗಂಡ ಹೆಂಡತಿ ಜಗಳದ್ದ ಅಂತ ಹೇಳಿ.
ಹಾ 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 ಹಾ
ಅದನ್ನೇನ್ ತಲೆಗ್ ಹಾಕೋಬ್ಯಾಡ್ರಿ ನೀವು. ಹಂಗ ಬರ್ತಾರ, ಬಂದ್ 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 ತಲೆ ತುಂಬಿನೂ ಹೋಗ್ತಾರ. ಅದ್ರದ್ದೇನಿಲ್ಲ, ನೀವಿನ್ನು ನಡ್ರಿ.
ಅಲ್ಲೋ ಅವ್ರು ಕಳ್ಸೋದು ಕಳಿಸ್ತೀನಿ, ನಂದ
ನಿಂದೇನು ನಾ ಏನ್ ಮಾಡ್ಲಿ?
ನಂದ್ರ ಹೇಳು, ನಂದ್ರ ಕಾಗದ ಮಾಡ್ಸತ್ ಹೇಳು.
ಯಾಕ ನಾ ಯಾಕೆ ಹೇಳಿ ಮತ್ತೊಬ್ಬರ ಸಂಸಾರ ಹಾಳು ಮಾಡ್ಲಿ? ನಮ್ಮದು ಶುದ್ಧ ಆಗ್ಯದ ಅಂದ್ಮೇಲೆ ಮತ್ತೊಬ್ಬರದ್ದು ಹಾಳು ಮಾಡೋದಿಲ್ಲಪ್ಪ ನಾ.
ಹಂಗ್ಯಾಕು ನೀನೇ ನಂಬರ್ ಕೊಟ್ಟಿ ಫೋನ್ ಮಾಡತ್ತೇಳಿ ಕರ್ಕೊಂಡ್ ಬಂದೀನಿ.
ಸಾಹೇಬ್ರ, ಅವಂದು ಕಾಗದ ಮಾಡೋದ್ ಬ್ಯಾಡ್ರಿ, ಅವಂದು ಶುದ್ಧ ಆಗ್ಯದ ಅಂತೇಳಿ ಕಳಿಸ್ಬಿಡ್ರಿ.
ಹಾ
ಇನ್ನ ಯಾಕ ಕ್ಯಾನ್ಸಲ್ ಮಾಡ್ರಿ ಎಲ್ಲಾನು. ಚಂದ್ ಚಂದ ಅದೀವಿ ನಾವು.
ಆಯ್ತು ಆಯ್ತಪ್ಪ, ಕ್ಯಾನ್ಸಲ್ ಮಾಡ್ತೀನಿ. ನಂದಿಟ್ಟು ಫೀಸ್ ಕೊಟ್ಬಿಡ್ರಿ, ನಾ ಹೋಗ್ಬಿಡ್ತೀನಿ.
ಫೀಸ ಹೆಂಗ್ರಿ ಸಾಹೇಬ್ರ, ಯಾರ್ದು ಕೇಳ್ಬೇಕನ್ನೋದು ಗೊತ್ತಾಗುದಿಲ್ಲ ನಿಮ್ಗ?
ಹಾ
ನಮ್ಮದು ಫೀಸ್ ಕೇಳ್ತೀರಿ ನೀವು? ಏ ನಮ್ಮ ಫೀಸ್ ತಗೊಂಡ್ರೆ ನೀವು ಹಿಂಗ ಹೋಗ್ತೀರಿ ನೋಡ್, ನಮ್ಮಂಗ ತಗೋಬೇಡ್ರಿ ಫೀಸು. ನಿಮಗೂ ಒಂದ್ ಕನ್ಯಾ ಸಿಕ್ಕ ಚಂದಾಗಿ ಮದ್ವೆ ಆಗ್ತೀರಿ, ಹೋಗ್ರಿ.
ಹಿಂಗತ್ತೀರ ನಡಿತೇನ್ರಿ ನಾನು.
ಅಂದ್ರ ನನಗ್ ಕಾಗದ ಕೊಡೋದು ಕ್ಯಾನ್ಸಲ್ ಮಾಡಿಸ್ತಿ?
ಕ್ಯಾನ್ಸಲ್ ಹೋಗು, ನಿನ್ ಹೆಂಡತಿ ಬಂದ್ ನೋಡು, ತಪ್ಪಾಗ್ಯದ ಅಂತೇಳಿ ಕಾಲಿಗೆ ಬಿದ್ದು ಸಂಸಾರ ಮಾಡ್ಕೊಂಡ್ ತಿನ್ನೋಗು.
ಯಾರು ಈಕಿ ಕೂಡನ?
ಹಾ
ಸಾಹೇಬ್ರ, ಅದ್ ಎಷ್ಟ್ ಯಾಕೆ ಖರ್ಚಾಗೋಲ್ಯಾಕ್ರಿ, ಮೊದಲು ಈಕಿಗೆ ನನಗ ಕಾಗದ ಆಗ್ಬೇಕ್ರಿ ಒಟ್ಟ.
ನಿನಗ್ ಕಾಗದ ಬೇಕಾ ಗಂಡಸ? ಕಾಗದ ಬೇಕಾ? ನಡಿ ಮನಿ ನಡಿ, ಕೊಡ್ತೀನಿ ಕಾಗದ, ನಡಿ ಮನಿ.
ಹೇಳು ದೋಸ್ತ,
ಹಂಗಾಗ್ಬೇಕು ನಡಿ.
ಹೇಳು.
ಮತ್ತೇನ್ ಹೇಳಂತೆ, ನಡೀಲೇ. Thank you sir. ಅವನ ಸಂಸಾರನು ಸುದ್ದಿ ಮಾಡಿದ್ರಿ, ನನ್ನ ಸಂಸಾರನು ಸುದ್ದಿ ಮಾಡಿದ್ರಿ. ನೀವೇನು ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡ್ರಿ ಕರ್ಸಿದ್ದಕ್ಕ.
ಏ ಏನಿಲ್ರಿ. ಅಲ್ಲ, ನೀವು ನೀವು ದಾಂಪತ್ಯ ಜೀವನ ಒಳ್ಳೇದಿತ್ತಂದ್ರ ನಮ್ದೇನದ್ ಕೆಲಸ, ನಾವು ಚಂದಾಗಿ ಇರ್ತೇವೆ, ನೀವು ಚಂದಾಗಿ ಇರ್ತೀರಿ. ನಾ ಬರ್ತೇನ್ರಿ.
ಆತ್ರಿ, Thank thank you sir. ಹಾ ಆಯ್ತ, ಇಲ್ಲಿ ತನಕ ಏನಾಗ್ಯದಲ್ಲ, ನೀನು ಮನಸ್ಸಿಗೆ ಹಚ್ಕೊಳ್ಳೋದು ಬೇಡ, ನಾನು ಮನಸ್ಸಿಗೆ ಹಚ್ಕೊಳ್ಳೋದು ಬೇಡ. ಇವನ್ನೆಲ್ಲ ಮೆಟ್ಟಿಗೆ ಹಚ್ಚಿ ಬಾ, ಒಳಗಿರ್ತೀನಿ.
ಹಲೋ, ಎಕ್ಸ್ಕ್ಯೂಸ್ ಮೀ, ಇದೆಲ್ಲ ನಿಮ್ ತಿಂಡಿ ಹೆಚ್ಚಾಗಿ ಹಿಂಗೆಲ್ಲ ಒಗ್ದಿದಿ. ನೀನೇ ಮೆಟ್ಟಿಗ್ ಹಚ್ಚಿ ಬಾ ಒಳಗ, ಒಳಗಿರ್ತೀನಿ.
ಅಲ್ಲ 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 ಅಲ್ಲ
ಯಪ್ಪ, ಈ ಕುರ್ನೆಲ್ಲ ಇಟ್ಟು ಒಳಗ್ ಬಾ, ಅಲ್ಲಿ ಅವಂಗ್ ಕೂಡ ಕೂತಿರ್ತೀನ.
ಅಲ್ಲ, ನಿನ್ನವನು ಇವನು ನನಗೆ ಬುದ್ಧಿ ಮಾತು ಹೇಳಂಗ ಆದ್ನಲ್ಲ. ಇಲ್ಲ, ಸಂಸಾರ ಅಂದ್ಮೇಲೆ ಒಬ್ಬರು ಸೋಲುದು ಒಬ್ಬರದ್ದು ಗೆಲ್ಲುದು ಇಲ್ಲದೆ. ನಾವು ಇವ್ ನೋಡು, ಶೆಟ್ನ್ಯಾಗ ಹೋಗಿದೀನಿ, ಎಲ್ಲಿ ಮುರಿದಾವ ಅಂತ ಮಾಡಿದ್ನ್ಯಾ, ಒಂದು ಮುರಿದಿಲ್ಲಪ್ಪ. ಚಲೋ ಆತ. ಆಹಾ.